ಇವತ್ತು ಶ್ರೀ ಧರ್ಮಸ್ಥಳ ಭಕ್ತಾಭಿಮಾನಿಗಳ ವೇದಿಕೆ ವಿಜಯಪುರ ಜಿಲ್ಲೆಯಿಂದ ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ತಾವೆಲ್ಲ ಸುಮಾರು ಹದಿನೈದು ದಿನಗಳಿಂದ ದಿನಾಲು ಪತ್ರಿಕೆ ಹಾಗೂ ಟಿವಿಯಲ್ಲಿ ಸುದ್ದಿಯನ್ನು ನೋಡ್ತಾ ಇದ್ದೀರಿ, ಕಾಯ್ತಾ ಇದ್ದೀರಿ. ಕರ್ನಾಟಕ ರಾಜ್ಯದ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಎಂಬ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ಹೆಸರು ವಾಸಿಯಾಗಿರುವಂಥ ಎಲ್ಲ ಭಕ್ತರ ಇಷ್ಟಾರ್ಥಗಳಿಗೆ ನೆರವೇರಿಸಿಕೊಂಡು ಬಂದಿರತಕ್ಕಂಥ ಶ್ರೀ ಸ್ವಾಮಿ ಮಂಜುನಾಥ ನಮ್ಮ ನಿಮ್ಮೆಲ್ಲರಿಗೂ ಆರಾಧ್ಯ ದೈವ ಅನ್ನುವಂಥದ್ದನ್ನು, ಪ್ರತೀತ ಅನ್ನುವಂಥದ್ದನ್ನು ನಾವೆಲ್ಲ ನಂಬಿರ್ತಕ್ಕಂಥದ್ದು. ನಮ್ಮ ಪೂರ್ವಜರು ಭಕ್ತಿ ಶ್ರದ್ಧೆಯಿಂದ ಮನೆ ಮನೆಗಳಲ್ಲಿ ಪೂಜಿಸಿಕೊಂಡು ಬರುತ್ತಿದ್ದಾರೆ. ನಾವು ಕೂಡ ಈ ಪರಂಪರೆಯನ್ನ ಮುಂದುವರಿಸಿಕೊಂಡು ಬಂದಿರತಕ್ಕಂಥ ಭಕ್ತರು. ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಪ್ರಾಚೀನ ಮತ್ತು ಪುಣ್ಯಕ್ಷೇತ್ರವೆಂದು ಹೆಸರುವಾಸಿಯಾಗಿರುವ ದೇವಾಲಯ ಇದು. ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಇತಿಹಾಸವನ್ನು ಹೊಂದಿರತಕ್ಕಂಥ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿರ್ತಕ್ಕಂಥ ಪ್ರತೀತಿ ಇದೆ. ದೇವಾಲಯ ದರ್ಶನವನ್ನು ಪಡೆದು ಸ್ವಾಮೀಜಿಯ ಪ್ರಸಾದವನ್ನು ಸ್ವೀಕರಿಸಿಕೊಂಡು ಬಂದಿರತಕ್ಕಂಥದ್ದು, ದಿನಾಲು ಲಕ್ಷಾಂತರ ಜನ ಭಕ್ತರು ಪ್ರಸಾದವನ್ನು ಸ್ವೀಕರಿಸಿಕೊಂಡಿರ್ತಕ್ಕಂಥದ್ದು ತಾವೆಲ್ಲ ಕೇಳಿರ್ತಕ್ಕಂಥದ್ದು. ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಗಳು ಈ ಸಮಾಜಕ್ಕೆ ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಬೇರೆ ಬೇರೆ ರೀತಿಯ ಸಹಾಯ ಸವಲತ್ತುಗಳನ್ನು ಮಾಡ್ತಾ ಇರುವಂಥದ್ದು ಸುಮಾರು ಐವತ್ತು ವರ್ಷಗಳಿಂದ ನಿರಂತರವಾಗಿ ನಡೆದಿರ್ತಕ್ಕಂಥದ್ದು. ಮತ್ತು ಈ ಸಂಸ್ಥೆ ಒಂದು ಸರ್ಕಾರ ಮಾಡದೇ ಇರತಕ್ಕಂಥ ಕೆಲಸವನ್ನು, ಶ್ರೀಗಳ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸವನ್ನು, ಬೇರೆ ದೇಶಗಳ ಸಹಾಯಕ ಬಂದಿರತಕ್ಕಂಥ ಯೋಜನೆಗಳನ್ನು ಪಡೆದುಕೊಂಡು ಇವರ ಮೇಲೆ ವಿಶ್ವಾಸ ಇಟ್ಟು ಲಕ್ಷಾಂತರ ಕೋಟಿ ರೂಪಾಯಿ ಹಣವನ್ನು ಇವತ್ತು ಈ ರಾಜ್ಯದ ಅಭಿವೃದ್ಧಿಗಾಗಿ ಕೆಲಸವನ್ನು ಮಾಡ್ತಕ್ಕಂಥದ್ದು ತಾವೆಲ್ಲ ನೋಡ್ತಾ ಇದ್ದೀವಿ. ಇಂಥ ದೇವಾಲಯದ ಧರ್ಮಾಧಿಕಾರಿಯರ ಮೇಲೆ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ವ್ಯಕ್ತಿಗಳು ಕೀಳು ಮಟ್ಟದ ಭಾಷೆಯನ್ನು ಬಳಸಿ ಸಾರ್ವಜನಿಕ ಅಸಹ್ಯ ಆಗುವಂಥ ಹುಟ್ಟಿಸುವಂಥ ರೀತಿಯಲ್ಲಿ ಇವತ್ತು ಕೆಲಸವನ್ನು ಮಾಡ್ತಿರುವಂಥದ್ದು. ಆ ಐದು ವ್ಯಕ್ತಿಗಳು ಸಮೀರ್ ಜಯಂತ್ ಟಿ ಅಂತಿಕೊಂಡು, ಗಿರೀಶ್ ಮಟ್ಟಣ್ಣವರ, ಮಹೇಶ್ ಶೆಟ್ಟಿ ತಿಮ್ಮಾರೋಡ, ಸಂತೋಷ್ ಶೆಟ್ಟಿ ಹಾಗೂ ಅಜಯ್ ಅಂಚನ್ ಅನ್ನುವಂಥ ಐದು ಜನ ಸಹಚರರು ಕೂಡಿಕೊಂಡು ಶ್ರೀ ಮಂಜುನಾಥ ದೇವರ ದೇವಳದ ಧರ್ಮಾಧಿಕಾರಿಗಳನ್ನು ಹೆಸರಿಗೆ ಕಳಂಕ ತರುವಂಥ ರೀತಿಯಲ್ಲಿ ಚಟುವಟಿಕೆ ನಡೆದಿರ್ತಕ್ಕಂಥದ್ದು ತಾವೆಲ್ಲ ಕಾಣ್ತಾ ಇದ್ದೀವಿ. ಇದರ ಹಿಂದೆ ಕಾಣದ ಕೈಗಳ ಕೆಲಸ ನಡೆದಿರ್ತಕ್ಕಂಥದ್ದು. ಇದು ಕೇವಲ ಧರ್ಮಸ್ಥಳ ರಾಜ್ಯ, ಕರ್ನಾಟಕದ ಧರ್ಮಸ್ಥಳ ಒಂದೇ ಅಲ್ಲ, ಮುಂದಿನ ದಿನಮಾನಗಳಲ್ಲಿ ಪ್ರತಿಷ್ಠಿತ ನಮ್ಮ ರಾಜ್ಯದ ದೇವಾಲಯಗಳನ್ನು ಗುರಿಯನ್ನಾಗಿ ಇಟ್ಟುಕೊಂಡು ಒಂದು ಸಮಾಜದಲ್ಲಿ, ರಾಜ್ಯದಲ್ಲಿ ಅಸಮತೋಲನ ನಿರ್ಮಾಣ ಮಾಡ್ತಕ್ಕಂಥ ಒಂದು ಷಡ್ಯಂತ್ರ ಈ ಸಮಾಜದಲ್ಲಿ ನಡೆದಿರ್ತಕ್ಕಂಥದ್ದು. ಈ ಹಿಂದೆ ಹಣಕಾಸಿನ ವ್ಯವಹಾರ ಕುರಿತು ದೊಡ್ಡದೊಂದಂಥ ಆರೋಪವನ್ನು ಮಾಡಿರ್ತಕ್ಕಂಥ ಗಿರೀಶ್ ಮಟ್ಟಣ್ಣವರು ಅದರಿಂದ ಯಾವುದೇ ಪ್ರಯೋಜನವನ್ನು ಕಾಣದೆ ಅದರೊಳಗೆ ಏನೂ ಹುರುಳಿಲ್ಲ ಅನ್ನುವಂಥದ್ದು ಗೊತ್ತಾದ ಬಳಿಕ ಈ ರೀತಿ ಒಬ್ಬ ಅನಾಮಿಕ ವ್ಯಕ್ತಿಯ ಒಂದು ದೂರಿನ ಮೇರೆಗೆ ಇಂಥ ಒಂದು ಷಡ್ಯಂತ್ರ ಮಾಡ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಇದು ಹೆಚ್ಚಿನ ಪ್ರಮಾಣದಲ್ಲಿ ಬಡ್ಡಿಯನ್ನು ಆಕರಣೆ ಮಾಡಿ ಜನರಿಂದ ದೋಚಲ್ಕತ್ತಾರ ಅನ್ನುವಂಥ ಒಂದು ಆರೋಪಣ ಮಾಡಿದ್ರು. ಅದು ಯಾವುದು ಸತ್ಯಕ್ಕೆ ದೂರ ಅನ್ನುವಂಥದ್ದನ್ನು ತಿಳಿದ ಬಳಿಕ ಈ ಒಂದು ಕೆಲಸಕ್ಕೆ ಕೈ ಹಾಕಿರ್ತಕ್ಕಂಥದ್ದು. ಇನ್ನು ಅದೇ ಅಲ್ಲದೇ ಈ ಹಿಂದೆ ಸುಮಾರು ಹದಿಮೂರು ವರ್ಷಗಳ ಹಿಂದೆ ಸೌಜನ್ಯ ಅನ್ನುವಂಥ ಒಬ್ಬ ಯುವತಿಯ ಕೊಲೆಯ ಪ್ರಕರಣವನ್ನು ಎತ್ಕೊಂಡು ಅನಾಮಧೇಯ ವ್ಯಕ್ತಿಯ ನೀಡಿದ ದೂರಿನ ಮೇಲೆ ಇದನ್ನು ಕೊಟ್ಟ ಬಳಿಕ ಕರ್ನಾಟಕ ಸರ್ಕಾರ ಎಸ್ ಐ ಟಿಯನ್ನು ನಿರ್ಮಿಸಿ ತನಿಖೆ ನಡೆಸ್ತಿರ್ತಕ್ಕಂಥದ್ದು ಹದಿನೈದು ದಿನಗಳಿಂದ ಒಂದರಿಂದ ಹದಿನಾರು ಪಾಯಿಂಟ್ಗಳನ್ನು ಗುರುತಿಸಿ ಈಗಾಗಲೇ ಅಗಿಯುವಂಥ ಕೆಲಸನೂ ಒಂದು ಹಂತಕ್ಕೆ ಮುಗಿದಿದೆ. ಆದರೂ ಯಾವುದೇ ಒಂದು ಪ್ರಬಲವಾಗಿರ್ತಕ್ಕಂಥ ಪ್ರಕರಣದ ತನಿಖೆ ಹೊರಗೆ ಬಂದಿಲ್ಲ. ಆದರೂ ದಿನನಿತ್ಯ ಅವರು ವಿಡಿಯೋಗಳ ಮುಖಾಂತರ ಮತ್ತು ವಾಟ್ಸಪ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಜನರಿಗೆ, ಭಕ್ತರಿಗೆ ದಾರಿಯನ್ನು ತಪ್ಪಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇರುವಂಥ ತಾವೆಲ್ಲ ನೋಡ್ತಾ ಇದ್ದೀವಿ. ಮತ್ತು ಸೌಜನ್ಯಳಿಗೆ ನ್ಯಾಯ ಕೊಡಬೇಕನ್ನುವಂಥದ್ದು ಧರ್ಮಾಧಿಕಾರಿಗಳ ಆದಿಯಾಗಿ ಎಲ್ಲರ ಭಕ್ತರ ಮನಸ್ಸಿನೊಳಗೆ ಇರ್ತಕ್ಕಂಥದ್ದೇ. ಆ ಒಂದು ಪ್ರಕರಣ ಏನೇ ಆದರೂ ಅದನ್ನು ಬದಿಗಿಟ್ಟು ಮುಚ್ಚಿಟ್ಟು ಅದನ್ನು ಏನೇ ಮಾಡ್ಬೇಕನ್ನುವಂಥದ್ದು ಏನಿಲ್ಲ. ಅದಕ್ಕೆಲ್ಲ ಭಕ್ತರು ಸ್ವಾಗತ ಮಾಡಿದ್ದಾರೆ, ಅದು ತನಿಖೆ ಆಗಲಿ. ಆದರೆ ತನಿಖೆಯ ನೆಪದೊಳಗೆ ಈ ರೀತಿಯ ಹುನ್ನಾರ ಮಾಡಿ ಕೇವಲ ಆ ಧರ್ಮಸ್ಥಳದ ಗುಡ್ಡಿನೊಳಗೆ ಹೂಣಿರ್ತಕ್ಕಂಥ ಸುಮಾರು ನೂರಾರು ವರ್ಷಗಳಿಂದ ಹೂಣಿರ್ತಕ್ಕಂಥ ಎಲ್ಲ ಹೆಣಗಳ ಅವಶೇಷಗಳನ್ನೇ ಶ್ರೀಗಳ ಹೆಗಲಿಗೆ ಕಟ್ಟತಕ್ಕಂಥ ಏನು ಕುತಂತ್ರ, ಒಂದು ಷಡ್ಯಂತ್ರ ಏನು ನಡೆದು ಅದು ಸರಿಯಾದದ್ದು ಅಲ್ಲ ಅನ್ನುವಂಥದ್ದನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ಖಂಡಿಸುವಂಥದ್ದು ಮಾಡ್ತಾ ಇದ್ದೀನಿ. ಇಷ್ಟು ಲಕ್ಷಾಂತರ ಭಕ್ತರಿಗೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂಥ ರೀತಿಯಲ್ಲಿ ಅವರ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅನಾಮಕ ದೂರುದಾರನ್ನು ಬಳಸಿಕೊಂಡು ನಾಲ್ಕು ಜನ ವ್ಯಕ್ತಿಗಳು ಆರೋಪ ಮಾಡುವಂಥದ್ದು ನಿರಂತರವಾಗಿ ನಡೆದದ. ನಾನು ಅನ್ನುವಂಥ ಏನಪ್ಪ ಅಂದ್ರೆ ನಾಲ್ಕು ಜನ ಆರೋಪಿಗಳು, ಐದಾರು ಜನ ಆರೋಪಿಗಳು, ಅವರನ್ನು ಮೊದಲು ನಾವು ಎಸ್ ಐ ಟಿ ಅಥವಾ ಅದಕ್ಕಿಂತ ಹೆಚ್ಚಿನ ತಂಡ ಏನಾದರೂ ಇತ್ತಂದ್ರೆ ಅವರ ಅವರನ್ನೇ ಮೊದಲು ತನಿಖೆಗೆ ಒಳಪಡಿಸಬೇಕು. ಅವರ ಖಾತೆಗಳನ್ನು ಏನು ಅವರ ಖಾತೆಗಳನ್ನು ಪರಿಶೀಲನೆ ಮಾಡಬೇಕು. ಅವ್ರ ಹಿಂದೆ ಅವರ ಹಿಂದಿರ್ತಕ್ಕಂಥ ಕೈವಾಡದ ಶಕ್ತಿಗಳನ್ನು ನಾವು ತಿಳ್ಕೊಳ್ಬೇಕು. ಇದು ಅವರ ಬ್ಯಾಂಕ್ ಖಾತೆಗಳನ್ನು ಪೂರ್ಣ ತನಿಖೆ ಮಾಡಬೇಕು ಅನ್ನುವಂಥದ್ದನ್ನು. ಶ್ರೀ ಪವಿತ್ರ ಧಾರ್ಮಿಕ ಕ್ಷೇತ್ರಗಳ ಶ್ರೀ ಕ್ಷೇತ್ರ ಧರ್ಮಸ್ಥಳ ಒಂದು ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವನ್ನು ಹೊಂದಿರುವಂಥದ್ದು. ಕೇವಲ ಕರ್ನಾಟಕ ಒಂದೇ ಅಲ್ಲ, ಇವತ್ತು ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ, ತೆಲಂಗಾಣ ರಾಜ್ಯದಲ್ಲಿ ದೇಶದ ವಿವಿಧ ಭಾಗಗಳಿಂದನೂ ಸುಮಾರು ಒಂದು ವರ್ಷಕ್ಕೆ ಹತ್ತಾರು ಲಕ್ಷ ಜನ ಭಕ್ತಾದಿಗಳು ಬಂದು ಅಲ್ಲಿ ಪೂಜ್ಯರ ಆಶೀರ್ವಾದ ಪಡೆದು ಪ್ರಸಾದವನ್ನು ಸ್ವೀಕರಿಸುವಂಥ ಒಂದು ಪ್ರತೀತಿನೂ ಇವತ್ತಿರ್ತಕ್ಕಂಥದ್ದು. ಈ ರೀತಿಯಾಗಿ ಕ್ಷೇತ್ರದ ಬಗ್ಗೆ, ಪೂಜನೀಯರ ಬಗ್ಗೆ, ವೀರೇಂದ್ರ ಹೆಗ್ಗಡೆಜಿಯವರ ಕುಟುಂಬದ ಬಗ್ಗೆ ಮತ್ತು ಅಣ್ಣಮ್ಮ ದೇವಿ ಮತ್ತು ಮ ಶ್ರೀ ಮಂಜುನಾಥ ದೇವರ ಬಗ್ಗೆನೇ ಅವಹೇಳನವಾಗಿ ಮಾತನಾಡುವಂಥ ಅಲ್ಲಿ ದೇವರೇ ಇಲ್ಲ, ಅದು ಒಂದು ಏನೋ ಕಟ್ಟು ಕತೆ ಅದ, ಸುಮ್ಮನೆ ಇದಕ್ಕೆ ಒಂದು ಇದು ಮಾಡ್ಲಕತ್ತಾರ ಅನ್ನುವಂಥದ್ದು ಐದು ಜನ ಹೇಳುವಂಥದ್ರ ಬಗ್ಗೆನೇ ಇವತ್ತು ಅಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾಗಿದೆ. ಇವತ್ತು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಜಿಲ್ಲೆಗಳ ಭಾಗಗಳಲ್ಲಿ ಬೃಹತ್ತಾಗಿರ್ತಕ್ಕಂಥ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಇದಕ್ಕೆ ಯಾವುದೇ ದಾಖಲೆಗಳನ್ನಿಲ್ಲ, ಸುಮ್ಮನೆ ಟಿ ವಿ ಮೊಬೈಲ್ನೊಳಗೆ ನನಗೆಲ್ಲ ದಾಖಲೆಗಳಿದ್ದಾವೆ, ಅದನ್ನು ನಾನು ಪ್ರಕಟ ಮಾಡ್ತೀನಿ, ತೋರಿಸ್ತೀನಿ ಅನ್ನುವಂಥ ನೆಪವನ್ನು ಹೇಳುವಂಥದ್ದು. ಈ ಒಂದು ಕೆಲಸವನ್ನು ನಿಲ್ಲಿಸಬೇಕು. ಈ ರೀತಿಯ ಅನಾಮಧೇಯ ಬರ್ತಕ್ಕಂಥ ಏನು ಕಟ್ಟಿಂಗ್ಸ್ಗಳಿದ್ದಾವೆ ಅದನ್ನು ತಡೆ ಹಿಡಿಬೇಕು ಅನ್ನುವಂಥದ್ದನ್ನು ಇವತ್ತು ನಾವು ಸರ್ಕಾರಕ್ಕೆ ಹೇಳುವಂಥದ್ದು. ಈ ರೀತಿ ಮುಂದುವರೆದ್ರೆ ಈ ಸಮಾಜದೊಳಗೆ ಎರಡು ಕಂದಕಗಳ ನಿರ್ಮಾಣವಾಗಿ ಸಾಮಾಜಿಕ ಸ್ವಾಸ್ಥ್ಯ ಹಾಳಾಗಿ ಇಡೀ ದೇಶನೇ, ಇಡೀ ರಾಜ್ಯನೇ ಇವತ್ತು ಹೊತ್ತುರಿಯುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಈ ಅನಾಮಿಕ ವ್ಯಕ್ತಿಯ ದೂರಿನ ಗಂಭೀರವಾಗಿ ಪರಿಗಣಿಸಿ ರಾಜ್ಯ ಸರ್ಕಾರ ವಿಶೇಷ ತನಿಖಾ ತಂಡವನ್ನು ಇನ್ನೊಮ್ಮೆ ನಿರ್ಮಿಸಿ ಅದನ್ನು ಪೂರ್ಣ ತನಿಖೆ ಮಾಡ್ಲಿಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ ಅನ್ನುವಂಥದ್ದನ್ನು. ಅದೇ ರೀತಿ ಇವತ್ತು ಈ ಕುರಿತು ನಾವು ಮತ್ತು ನಮ್ಮ ಧರ್ಮಸ್ಥಳದ ಶ್ರೀ ಕ್ಷೇತ್ರದಿಂದ ಏನೇನು ಕೆಲಸಗಳಾಗ್ಲಿಕತ್ತಾವ ಅನ್ನುವಂಥದ್ದು ತಾವೆಲ್ಲ ಮಾಧ್ಯಮದ ಪ್ರತಿನಿಧಿಗಳಿದ್ರೂ ಸಹ ತಾವು ಎಲ್ಲ ಧರ್ಮಸ್ಥಳಕ್ಕೆ ಹೋಗಿದ್ದೀರಿ, ದೇವರ ದರ್ಶನ ಮಾಡಿದ್ದೀರಿ, ಪ್ರಸಾದನ ಸ್ವೀಕರಿಸಿದ್ದೀರಿ, ಅಲ್ಲಿಯ ಕಾರ್ಯಚಟುವಟಿಕೆಗಳನ್ನು ನೋಡಿದ್ದೀರಿ. ಇವತ್ತು ಒಂದು ವರ್ಷದಲ್ಲಿ ಇವತ್ತು ಸಂಸ್ಥೆ ಸುಮಾರು ಶಾಲೆಗಳ ಬಿಲ್ಡಿಂಗ್ಗಾಗಿ ಸುಮಾರು ಒಂಬೈನೂರ ಐವತ್ಮೂರು ಕೋಟಿ ರೂಪಾಯಿ ಹಣವನ್ನು ಖರ್ಚು ಮಾಡಿರ್ತಕ್ಕಂಥದ್ದು. ಅದೇ ಅದೇ ರೀತಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡು, ಎಲ್ಲಿ ಶಿಕ್ಷಕರ ಕೊರತೆ ಇದೆ ಅಲ್ಲಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡಿರ್ತಕ್ಕಂಥದ್ದು ಸುಮಾರು ಇಪ್ಪತ್ತೊಂದು ಕೋಟಿ ಮೂವತ್ತೆರಡು ಲಕ್ಷ ತೊಂಬತ್ತೆರಡು ಸಾವಿರ ರೂಪಾಯಿ ಹಣ ವಿಲೇವಾರಿ ಮಾಡಿರ್ತಕ್ಕಂಥದ್ದು. ಶಾಲೆಗಳಿಗೆ ಬೆಂಚ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು ಇಪ್ಪತ್ತೈದು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಎಂಬತ್ಮೂರು ರೂಪಾಯಿಗಳನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಕುಡಿಯುವ ನೀರಿನ ಘಟಕಗಳನ್ನು ಮುನ್ನೂರ ಒಂದು ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪನೆ ಮಾಡಿ ನಲವತ್ತು ಲಕ್ಷ ನಲವತ್ನಾಲ್ಕು ಸಾವಿರ ಹಣವನ್ನು ಖರ್ಚು ಮಾಡಿರ್ತಕ್ಕಂಥದ್ದು. ಶೌಚಾಲಯಗಳನ್ನು ಶಾಲೆಗಳಿಗೆ ಏಳ್ನೂರ ಎಪ್ಪತ್ತೆಂಟು ಶೌಚಾಲಯಗಳನ್ನು ನಿರ್ಮಾಣ ಮಾಡಿ ಒಂದು ಕೋಟಿ ನಲವತ್ತ್ಮೂರು ಲಕ್ಷ ಐವತ್ತಾರು ಸಾವಿರ ರೂಪಾಯಿಗಳನ್ನು ಖರ್ಚು ಮಾಡಿರ್ತಕ್ಕಂಥದ್ದು. ಕಂಪೌಂಡ್ಗಳ ಕಟ್ಟಡ ಶಾಲೆಗಳ ದುರಸ್ತಿ ಮಾಡ್ತಕ್ಕಂಥದ್ದು ಎರಡು ಲಕ್ಷ ಎರಡು ಕೋಟಿ ಅರವತ್ತೈದು ಸಾವಿರದ ತೊಂಬತ್ತು ಸಾವಿರ ರೂಪಾಯಿಗಳನ್ನು ಖರ್ಚು ಮಾಡಿರ್ತಕ್ಕಂಥದ್ದು. ಸ್ಕಾಲರ್ಶಿಪ್ ಮೂವತ್ತೆರಡು ಸಾವಿರದ ತೊಂಬತ್ತಾರು ವಿದ್ಯಾರ್ಥಿಗಳಿಗೆ ಸುಮಾರು ಆರುನೂರ ಹನ್ನೊಂದು ಕೋಟಿ ಐವತ್ತೆಂಟು ಲಕ್ಷ ರೂಪಾಯಿ ಹಣವನ್ನು ಖರ್ಚು ಮಾಡಿರ್ತಕ್ಕಂಥದ್ದು. ಹೈನುಗಾರಿಕೆ ಇರ್ಬೋದು, ಅಂಗನವಾಡಿ ಕೇಂದ್ರ, ಶುದ್ಧ ನೀರಿನ ಘಟಕ, ಸಮುದಾಯ ಅಭಿವೃದ್ಧಿ ಭವನ, ದನಗಳ ದವಾಖಾನೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಗ್ರಂಥಾಲಯ, ಭಜನಾ ಮಂದಿರ, ರುದ್ರಭೂಮಿ ಅಭಿವೃದ್ಧಿ, ಜನವಾರ ಸಮಾಜದ ಬಂಧುಗಳು ಯಾರಾದರೂ ಬಂದ್ರೆ ಅವ್ರಿಗೆ ಸಿಲಿಕಾನ್ ಬೆಂಚ್ಗಳನ್ನು ಮಾಡಿ ಶವ ಸಂಸ್ಕಾರ ಮಾಡ್ತಕ್ಕಂಥ ಇದನ್ನ ಕಟ್ಕಟ್ಟಿಗಳನ್ನು ಎಲ್ಲ ತಾಲೂಕಾ ಕೇಂದ್ರಗಳಿಗೆ ಮಾಡಿಕೊಟ್ಟಿರ್ತಕ್ಕಂಥದ್ದು. ಪ್ರಾಕೃತಿಕ ವಿಕೋಪಗಳಾದಾಗ ಅಲ್ಲಿ ಹಣವನ್ನು ವಿನಿಯೋಗ ಮಾಡಿರ್ತಕ್ಕಂಥದ್ದು. ಅಂಗವಿಕಲ ವಿಕಲಚೇತನರಿಗೆ ಬೈಕ್ಗಳನ್ನು ಅಥವಾ ಬೆಂಚ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಅಂಧ ಮಕ್ಕಳಿಗೆ ಮತ್ತು ಸಂಘಗಳ ಮೆಂಬರ್ಗಳಿಗೆ, ಅಂದ್ರೆ ಏನು ಎಫ್ ಐ ಜಿ ಗುಂಪುಗಳಿದ್ದಾವ ಈಗೇನು ತಾಲೂಕಿನೊಳಗೆ ಜಿಲ್ಲೆಯೊಳಗೆ, ಆ ಎಫ್ ಐ ಜಿ ಗುಂಪುಗಳ ಮಕ್ಕಳಿಗೆ ಯಾರು ಪ್ರತಿಭಾವಂತ ಮಕ್ಕಳಿದ್ದಾರೆ ಅವರಿಗೆ ಸ್ಕಾಲರ್ಶಿಪ್ ಕೊಡುವಂಥ ಒಂದು ಕೆಲಸವನ್ನು ಸುಮಾರು ತೊಂಬತ್ನಾಲ್ಕು ಸಾವಿರದ ನಾಲ್ಕುನೂರ ಎಪ್ಪತ್ತ್ಮೂರು ಜನ ವಿದ್ಯಾರ್ಥಿಗಳಿಗೆ ಹತ್ತು ಕೋಟಿ ಒಂಬೈನೂರ ತೊಂಬತ್ತೈದು ಲಕ್ಷ ಮೂರು ಸಾವಿರ ರೂಪಾಯಿ ಹಣವನ್ನು ಖರ್ಚು ಮಾಡಿರ್ತಕ್ಕಂಥದ್ದು. ಮಾಸಾಸನ ವೃದ್ಧರಿಗೆ ಯಾರು ನಿರ್ಗತಿಕರು ಅಂತಾರ, ಯಾರು ನೀವು ನಿರ್ಗತಿಕರು ಅಂತ ಗುರುತಿಸಿದ್ರೆ ಅವ್ರಿಗೆ ಒಂದು ಸಾವಿರ ರೂಪಾಯಿ ಹಣವನ್ನು ಪ್ರತಿ ತಿಂಗಳು ಅವ್ರ ಮನೆಗೆ ಒಯ್ದು ಮುಟ್ಟಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ವಯೋವೃದ್ಧ ನಿರ್ಗತಿಕರಿಗೆ ಮನೆ ಇಲ್ಲ ಅನ್ನುವಂಥವ್ರಿಗೂ ಇವತ್ತು ಈ ಜಿಲ್ಲೆಯೊಳಗೆ ಸುಮಾರು ಎಪ್ಪತ್ತು ಒಟ್ಟು ರಾಜ್ಯದಲ್ಲಿ ಎಪ್ಪತ್ತೈದು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ಮನೆಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಕೆರೆ ಕಾಮಗಾರಿ, ಕಸದ ಬುಟ್ಟಿಗಳನ್ನು ದೇವಸ್ಥಾನಗಳಿಗೆ ಕಸದ ಬುಟ್ಟಿಗಳನ್ನು ಕೊಟ್ಟಿರ್ತಕ್ಕಂಥದ್ದು, ವಾತ್ಸಲ್ಯ ಮನೆಯನ್ನು ಕಟ್ಟಿರ್ತಕ್ಕಂಥದ್ದು, ವೃದ್ಧಾಶ್ರಮಗಳಿಗೆ ಅನಾಥಾಶ್ರಮಗಳಿಗೆ ಹಣವನ್ನು ವಿನಿಯೋಗ ಮಾಡಿರ್ತಕ್ಕಂಥದ್ದು. ಈ ರೀತಿಯ ಒಂದು ಕೆಲಸವನ್ನ ಸರ್ಕಾರ ಮಾಡದೇ ಇರತಕ್ಕಂಥ ಕೆಲಸವನ್ನ ಶ್ರೀಗಳು ಸುಮಾರು ಐವತ್ತು ವರ್ಷಗಳ ಕಾಲ ಇದನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅವರ ಮನಸ್ಸಿಗೆ ಘಾಸಿ ಆಗುವಂಥ ಕೆಲಸಗಳನ್ನ ಭಕ್ತರಿಗೆ ಮತ್ತು ಶ್ರೀಗಳ ಮನಸ್ಸಿಗೆ ಘಾಸಿ ಆಗತಕ್ಕಂಥ ಚಟುವಟಿಕೆಗಳು ಇವತ್ತು ಕಂಡು ಬಂದರು. ಶ್ರೀಗಳು ಯಾವುದನ್ನು ಒಂದು ಮಾತನ್ನು ಇವತ್ತು ಬಿಡದೆ ಮನಸ್ಸನ್ನು ಅಸ್ವಸ್ಥ ಮಾಡ್ಕೊಳ್ಳದೇನೆ ಇವತ್ತು ಏನಪ್ಪಾ ಇದು ನಾನು ಮಾಡಿದ್ದೀನಿ, ಇದಕ್ಕೆ ಹೆಂಗಾದ್ರೆ ಹೆಂಗ ಅಂತ ಅನ್ನುವಂಥ ಒಂದು ಏನು ಅನ್ನದೇನೆ ಒಳ್ಳೆಯ ಕಾರ್ಯ ಆಗೇ ಆಗ್ತದ ಅನ್ನುವಂಥ ಒಂದು ಮನೋಭಾವನೆ ಇಟ್ಕೊಂಡು ಕೆಲಸ ಮಾಡ್ಲಕತ್ತಿದ್ದಾರೆ. ಈ ಕುರಿತು ನಾವು ನಿನ್ನೆ ತಾನೇ ನಮ್ಮ ಎಲ್ಲ ನಮ್ಮ ಜಿಲ್ಲೆಯಲ್ಲಿ ನಗರದಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರನ್ನು ಕೂಡ್ಕೊಂಡು ನಾವು ಶಿವಾನುಭವ ಮಂಟಪದೊಳಗೆ ಒಂದು ಸಭೆಯನ್ನು ಮಾಡಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಬೇಕು. ನಾಳಿನ ದಿನ ಹದಿಮೂರನೇ ತಾರೀಕಿನ ದಿನ ಜಿಲ್ಲೆಯಲ್ಲಿರ್ತಕ್ಕಂಥ ಈ ಸೌಲಭ್ಯಗಳನ್ನು ಪಡೆದಿರ್ತಕ್ಕಂಥ ಸುಮಾರು ಲಕ್ಷಾಂತರ ಜನ ಈ ಜಿಲ್ಲೆಯೊಳಗೆ ಇದ್ದಾರೆ. ಆ ಎಲ್ಲ ಜನರನ್ನ ಸ್ವಲ್ಪ ಅವ್ರ ಮನಸ್ಸಿಗೆ ಮುಟ್ಟುವಂಥ ಎಲ್ಲ ಜನರನ್ನ ಅವ್ರ ಮನಸ್ಸಾರೇ ಬರ್ತಕ್ಕಂಥದ್ದು, ಯಾವುದೇ ಇದಕ್ಕೆ ವ್ಯವಸ್ಥೆಗಳಿಲ್ಲ, ಯಾರೋ ಅವ್ರಿಗೇನು ಕರ್ಕೊಂಡ್ಬಂದು ವ್ಯವಸ್ಥೆ ಮಾಡಿ ಕರ್ಕೊಂಡ್ಬರ್ತಾ ಇಲ್ಲ. ಸ್ವಯಂ ಪ್ರೇರಣೆಯಿಂದ ಭಕ್ತರಿಗೆ ಇವತ್ತು ಶ್ರೀಗಳಿಗೆ ಬಂದಿರತಕ್ಕಂಥ ಒಂದು ಏನು ಇವತ್ತೊಂದು ಆಘಾತಕಾರಿ ಆಗಿರ್ತಕ್ಕಂಥ ಏನು ಸುದ್ದಿ ಏನದಲ್ಲ, ಎಷ್ಟೋ ಭಕ್ತರು ಇಲ್ಲಿಂದ ಹೋಗಿ ಅವರಿಗೆ ಅವರ ಮಠಕ್ಕೆ ಹೋಗಿ ಲಕ್ಷಾಂತರ ರೂಪಾಯಿ ಹಣವನ್ನ ತಮ್ಮ ಊರಿನ ಅಭಿವೃದ್ಧಿಗಾಗಿ ತಂದಂಥವ್ರು ಇದ್ದಾರೆ. ಈ ಸಂದರ್ಭಗಳು ಅವರೆಲ್ಲ ಅಂತ ಗಂಡಾಂತರ ಬಂದಾಗ ಅವ್ರ ಜೊತೆಗೆ ನಿಂತು ಕೆಲಸ ಮಾಡ್ಬೇಕಂತ ತಿಳ್ಕೊಂಡು ನಾಳೆ ಹದಿಮೂರನೇ ತಾರೀಕಿನ ದಿನ ಬೆಳಗ್ಗೆ ಇವತ್ತು ಕೆರೆಗಳನ್ನ ಈ ಜಿಲ್ಲೆ ಒಳಗೂ ಸುಮಾರು ಒಂದು ಹದಿನೈದು ಇಪ್ಪತ್ತು ಕೆರೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಹಾಗೂ ಮತ್ತು ಜಿಲ್ಲೆಯ ಎಲ್ಲ ಭಕ್ತಾದಿಗಳಿಗೂ ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ನಿರ್ದೇಶಕರು ಹದಿಮೂರನೇ ತಾರೀಕಿಂದ ನಡೆಯುವಂಥ ಪ್ರತಿಭಟನೆಗೆ ಬಂದಿರತಕ್ಕಂಥದ್ದು. ಮತ್ತು ನಾವು ಈ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಸಮುದಾಯದ ಬಂಧುಗಳು ಇವತ್ತು ನಾವು ಪಾಲ್ಗೊಂಡಿದ್ದೀವಿ. ಅದಕ್ಕೆ ಹದಿಮೂರನೇ ತಾರೀಕಿಂದನ ಅತ್ಯಂತ ಶಿಸ್ತುಬದ್ಧವಾಗಿ ಅಚ್ಚುಕಟ್ಟತನದಿಂದ ಸಿದ್ದೇಶ್ವರ ದೇವಸ್ಥಾನದಿಂದ ಸುಮಾರು ಒಂದು ಸಾವಿರಾರು ಹದಿನೈದು ನೂರು ಎರಡು ಸಾವಿರ ಜನ ನಮ್ಮ ಭಕ್ತರ ವೃಂದದೊಂದಿಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಮಾಡಿ ಅಂಬೇಡ್ಕರ್ ವೃತ್ತಕ್ಕೆ ನಾವು ಸಮರ್ಪಣೆ ಮಾಡಿ ನಾವು ಡಿ ಸಿ ಅವರಿಗೆ ಮನವಿ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ಇದಕ್ಕೆ ಪಕ್ಷ ವೇದಿಕೆ ಅವರು ಇವರು ಅನ್ನುವಂಥ ಏನಿಲ್ಲ. ಸರ್ವ ಪಕ್ಷದ ಮುಖಂಡರು, ಸರ್ವ ಸಮಾಜದ ಮುಖಂಡರು, ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರು, ಮಹಿಳೆಯರು, ತಾಯಂದಿರು, ಹಿರಿಯರು, ಭಕ್ತ ಸಮ ಮಠದ ಭಕ್ತಾದಿ ಬಳಗದವರು ಎಲ್ಲರೂ ಕೂಡ್ಕೊಂಡು ಈ ಕಾರ್ಯಕ್ರಮಕ್ಕೆ ಬರಬೇಕು ಅನ್ನುವಂಥ ಒಂದು ಭಾವನೆಯಿಂದ ಇವತ್ತು ನಾವು ಈ ಕರೆಯನ್ನು ನಾವು ಕೊಟ್ಟಿದ್ದೀವಿ. ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ, ಇದು ಯಾವುದೋ ಒಂದು ರಾಜಕೀಯ ವೇದಿಕೆಪ್ಪ ಏನೋ ಮಾತಾಡಕತ್ತೀವತ್ತು ಅನ್ನುವಂತಲ್ಲ, ತಾವೆಲ್ಲ ಇದಕ್ಕೊಂದು ಪ್ರೇರಣೆ ಕೊಟ್ಟು ತಾವೆಲ್ಲ ಇದಕ್ಕೊಂದು ಒಳ್ಳೆಯ ಒಂದು ಕವರೇಜನ್ನು ಮಾಡಿ ಹದಿಮೂರನೇ ತಾರೀಕಿನ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗುವಂಥ ರೀತಿಯಲ್ಲಿ ತಾವು ಸಹಕರಿಸಬೇಕು ಅನ್ನುವಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದರ ಜೊತೆಯೊಳಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರು ಏನಿದ್ದಾರೆ ಇವತ್ತು ಮುಗಿಮಠವರಾಗಲಿ, ಅರುಣ್ ಅವರಾಗಲಿ, ಮಾಜಿ ವಿಧಾನ ಪರಿಷತ್ನ ಸದಸ್ಯರು, ನಮ್ಮ ಪ್ರವೀಣ್ ಅವರಾಗಲಿ, ಶೀತಲ್ ಅವರಾಗಲಿ, ನಮಗೆ ಅಪ್ಪುಗೌಡರಾಗಲಿ, ಸಂಗನಗೌಡರು, ಶಿವಾನಂದ ಗೌಡರು ಮತ್ತು ಕೌಟಿಗಣ್ಣವರು ಮತ್ತು ಬಿರಾದರ್ ಅವರು, ಪಾರೇಕ ಅಣ್ಣವರು ಎಲ್ಲರೂ ನಾವು ನಿನ್ನೆ ಕೂಡಿದ್ದೀವಿ. ದೊಡ್ಡ ಸಂಖ್ಯೆ ಒಳಗೆ ಕುಟುಂಬ ಸಮೇತವಾಗಿ ಬಂದು ನಾವು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತೀವಿ ಅನ್ನುವಂಥ ಒಂದು ಮಾತನ್ನು ಇವತ್ತು ವ್ಯಕ್ತಪಡಿಸಿದ್ದಾರೆ. ತಮ್ಮೆಲ್ಲರ ಸಹಕಾರ ನಾಳಿನ ದಿನದ ಕಾರ್ಯಕ್ರಮದ ಯಶಸ್ವಿಗಾಗಿ ತಾವು ಸಹಕರಿಸಬೇಕಂತ ತಿಳ್ಕೊಂಡು ಕೇಳ್ತಾ, ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಂಗಮೇಶ್ವರ ಸಿದ್ದೇಶ್ವರ ದೇವಸ್ಥಾನದಿಂದ ಪ್ರತಿಭಟನಾ ಮೆರವಣಿಗೆ ನಡೀತದೆ.
ಟೈಮಿಂಗ್ ಎಷ್ಟು ನಾಳೆ?
ಸಿದ್ದೇಶ್ವರ ದೇವಸ್ಥಾನ ಬಿಜಾಪುರ ಹನ್ನೊಂದು ಗಂಟೆಗೆ ಎಲ್ಲರೂ ಅಲ್ಲೇ ಸಮಾವೇಶ ಆಗ್ತದೆ. ಅಲ್ಲಿಂದ ಹೊರಟು ಡಿ ಸಿ ಅವ್ರಿಗೆ ಮನವಿ ಕೊಟ್ಟು ಮುಂದ್ಗಡೆ ಮತ್ತೆ ನಮ್ಮದೆಲ್ಲ ಬಂದಿರತಕ್ಕಂಥ ಭಕ್ತರಿಗೆ ವಿಸರ್ಜನೆ ಆಗುವಂಥದ್ದು ಆಗ್ತದೆ. ಇಷ್ಟು ಈ ಪತ್ರಿಕಾಗೋಷ್ಠಿಯ ವಿಷಯಕ್ಕೆ ನೀವೆಲ್ಲ ಸಹಕರಿಸಿದ್ದಕ್ಕಾಗಿ ನನಗೆ ತುಂಬ ಧನ್ಯವಾದಗಳು ಹೇಳ್ತಾ ನನ್ನ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀನಿ. ಇಲ್ಲ, ಸುಮ್ಮನೆ ಕುಂದಿರ್ತಾ ಇಲ್ರಿ. ಹದಿನೈದು ದಿನಗಳಿಂದ ಈ ರಾಜ್ಯದಲ್ಲಿ ಜನ ಕಾಯ್ತಾ ಕುಳಿತಿದ್ದಾರೆ, ಏನ್ ನಡೀತದ ಅಂತ ನೋಡ್ಬೇಕನ್ನುವಂಥದ್ದನ್ನ. ಇವತ್ತು ಅದಾದ ನಂತರ ಇನ್ನು ಎಲ್ಲರೂ ಪಿ ಎಲ್ ಐ ಹಾಕಬೇಕು ಅನ್ನುವಂಥದ್ದನ್ನ ನಮ್ಮ ಸಂಗನಗೌಡರು ಈ ವಿಷಯವನ್ನ ಪ್ರಸ್ತಾಪ ಮಾಡಿದ್ರು. ಇವರಿಗೆ ಈ ರೀತಿ ಆಗಬಾರ್ದು, ಅಲ್ಲ ಎಲ್ಲ ಜಿಲ್ಲೆಯೊಳಗೂ ಒಬ್ಬೊಬ್ಬರು ಒಂದೊಂದು ಕಡೆ ಅವ್ರ ಕೇಸ್ ಹಾಕ್ಬೇಕು ಅನ್ನುವಂಥದ್ದು ಸ್ವಲ್ಪ ಸಮಯದ ಅಭಾವ ಆಗ್ಯದ. ಇವತ್ತು ನಾವು ಹೋರಾಟ ತಗೋತೀವಿ, ಮುಂದಿನ ದಿನಮಾನದೊಳಗೆ ಆ ರೀತಿನೂ ಆಗುವಂಥದ್ದು ಆಗ್ಬೋದು.
ಈಗ ಕರ್ನಾಟಕದ ಘನ ಸರ್ಕಾರ ಎಸ್ ಐ ಟಿ ರಚನೆ ರಚನೆ ಮಾಡಿದ ಮೇಲೆ ಅದ್ರದ್ದೇನು ಬರ್ತದೆ ರಿಪೋರ್ಟ್. ಯಾಕಂದ್ರೆ ಸರ್ಕಾರದ ಕೆಲಸಕ್ಕೆ ಅಡ್ಡಿ ಮಾಡೋದು ಬಣ್ಣ ಹಾಕೊಂಡು ಇಲ್ಲೊಂದು ಹಾಕೊಂಡು ಅವನ ಮೇಲೆ ಹಾಕೊಂಡು ಅದ್ರದ್ದು ಏನು ಹುರುಳು ಬರ್ತದೆ ನೋಡಿಕೊಂಡು ನಾವು ನ್ಯಾಯಾಲಯಕ್ಕೆ ಹೋಗೋದಾಗಲಿ ಮತ್ತೊಂದಾಗಲಿ ಮುಗಿದೊಂದಾಗಲಿ ನಾವು ಇದನ್ನ ಮಾಡೋದು ಸ್ಟಾರ್ಟ್ ಮಾಡಿದ್ದೆ. ಇದೆಲ್ಲ ಮುಗಿದ ಮೇಲೆ ಇದೆಲ್ಲ ನೋಡಿದ್ರಲ್ಲ, ಹದಿಮೂರು ತೆಗೆದ್ರು, ಹದಿಮೂರದಾಗ ಏನೂ ಸಿಗಲಿಲ್ಲ, ಮತ್ತೊಂದಿಲ್ಲ, ಮುಗಿದೊಂದಿಲ್ಲ. ಹಾಗಾಗಿ ನಾವೀಗ ಸ್ಟಾರ್ಟ್ ಮಾಡೀವಿ. ನಾಳೆ ನಮ್ಮದು ಪ್ರತಿಭಟನೆ ಇರ್ತದೆ, ಹಾಗೆ ರಸ್ತೆ ತಡೆನೂ ಆಗ್ತದೆ. ಆಮೇಲೆ ಕಾನೂನು ಪ್ರಕಾರ ಏನು ಮಾಡಬೇಕು ನಮ್ಮೆಲ್ಲ ಹಿರಿಯರನ್ನು ಕೇಳ್ಕೊಂಡು, ಸಮಾಜವನ್ನು ಕೇಳ್ಕೊಂಡು, ಸಮಾಜ ಕೇಳ್ಕೊಂಡು ನಾವು ನಿರ್ಧಾರ ಮಾಡ್ಕೋತೀವಿ. ಅದು ನಮ್ಮಲ್ಲಿ ಆಪ್ಷನ್ ಇದೆ.
ಈಗ ತಾನೇ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅರುಣ್ ಶಹಾಪುರ್.
ಪ್ರಕರಣದ್ದು ತನಿಖೆ ಆಗಿದೆ, ಸಿ ಬಿ ಐ ತನಿಖೆ ಆಗಿದೆ. ಒಂದು ತನಿಖೆಯಾಗಿ ತೀರ್ಪು ಬಂದ ಮೇಲೆ ಯಾವ ರಾಜ್ಯಸಭಾ ಸದಸ್ಯ ಸದನದಲ್ಲಿ ಹೆಂಗ್ ಮಾತಾಡೋಕೆ ಸಾಧ್ಯತೆ ಹೇಳಿ ನೋಡೋಣ.
ಅಲ್ಲಲ್ಲ ಅಲ್ಲಲ್ಲ ಅಲ್ಲ, ಪ್ರಶ್ನೆ ಅರ್ಥ.
ಅದು ತೀರ್ಪು ಬಂದಿದೆ, ತೀರ್ಪು ಬಂದಾಗಿದೆ,
ಹಾ, ಅಂದ್ರೆ ಇದು ತನಿಖೆ ವ್ಯವಸ್ಥಿತವಾಗಿ ಕರೆಕ್ಟ್ ಆಗಿ ಆಗಿದೆ ಅಂತೇಳಿ,
ಕರೆಕ್ಟಾಗಿ ನಡೆದಿದೆ ನಡೆದಿದೆ. ಸಿ ಬಿ ಐಗಿಂತ ದೊಡ್ಡ ಸಂಸ್ಥೆ ಯಾವ್ದಿದೆ ಹೇಳಿ ನೋಡೋಣ.
ಅದ ಅದ ತನಿಖೆ ವ್ಯವಸ್ಥಿತವಾಗಿ ಸರಿಯಾಗಿ ನಡೆದಿದೆ ಅಂತೀರಿ.
ಸರಿಯಾಗಿ ನಡೆದಿದೆ, ಅದು ಆರೋಪಿ ಸಿಕ್ಕಿದ್ದಾನೆ.
ಮತ್ತೆ ಅಲ್ಲಿ ಡಾಕ್ಟರ್ಸ್ಗಳು ಸರಿಯಾಗಿ ರಿಪೋರ್ಟ್ಸ್ ಮಾಡೇ ಇಲ್ಲ ಅಂತ ಹೇಳಿ ಆರೋಪ ಮಾಡ್ತಾ ಇದೆ ಸಿ ಬಿ ಐ.
ಸರ್ ನೀವೇ ಸೋರಿ ನೋಡಿ, ಸಿ ಬಿ ಐ ಏನ್ ತನಿಖೆ ಮಾಡಿದ್ಯೋ ಅದು ರಿಪೋರ್ಟ್ ನಿಮ್ಮೆಲ್ಲರ ಮುಂದಿದೆ, ಅದನ್ನ ತೆಗೆದು ನೋಡಿ sir.
ಅಲ್ಲ, ಸಿ ಬಿ I report ಇದೆ ಸರ್, ನಿಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಅನ್ಸುತ್ತೆ ಮೋಸ್ಟ್ಲಿ.
ನೋಡಿ, ಅದಕ್ಕೆ ಹೆಗಡೆಯವ್ರಿಗೆ ಏನ್ ಸಂಬಂಧ?
ಸಿ ಬಿ I report ಅಲ್ಲಿ ಒಂದ್ ನಿಮಿಷ ಕೇಳಿ, ಕಂಪ್ಲೀಟ್ ಆಗಿ ಕೇಳಿ.
ಸೌಜನ್ಯ ನೋಡಿ ಕೇಳಿ ಹೇಳಿ
ಸಿ ಬಿ I report ಅಲ್ಲಿ ಏನಿದೆ, ಅಲ್ಲಿ ಇರ್ತಕ್ಕಂಥ ಏನು ಪೋಸ್ಟ್ ಮಾರ್ಟಮ್ ಮಾಡಿರ್ತಕ್ಕಂಥ ವೈದ್ಯರು ಸರಿಯಾದ ಒಂದು ವ್ಯವಸ್ಥಿತವಾದಂತ ವರದಿ ಸಲ್ಲಿಸಿಲ್ಲ ಅಂತಕ್ಕಂಥದ್ದಿದೆ. ಅದ್ರ ಹಿಂದೆ ಯಾರು ಕೈವಾಡ ಇದೆ ಅಂತ ನಿಮ್ಗೆ ಅನ್ಸಲ್ವಾ?
ನೋಡಿ, ಅನಿಸೋದು ಬಿಡೋದು ಅದು ಐತಿಹ್ಯಗಳ ಮಾತಾಯ್ತು. ಸತ್ಯ ಸತ್ಯತೆ ಏನದು ಅನ್ನೋದನ್ನ C B I already report ಸರ್ಕಾರಕ್ಕೆ ಮುಟ್ಟಿಸಿದೆ. ಈಗ ಯಾರೋ ರಸ್ತೆ ಮೇಲೆ ನಿಂತು ನಾವು ಹೇಳ್ತಾರೋ ಅದನ್ನ ಕೇಳಬೇಕು, ಏನು ಸಿ ಬಿ ಐ ಹೇಳೋದು ಕೇಳಬೇಕು?
ಸಿ ಬಿ ಐನೇ ಹೇಳಿದೆ ಸರ್.
ಅಲ್ಲ ಸರ್, ಸಿ ಬಿ ಐ ಹೇಳಿದ ಮೇಲೆ ಅಲ್ಲಿ ವೀರೇಂದ್ರ ಹೆಗ್ಗಡೆ ಅವ್ರ ಹೆಸರು ಹೇಳಿದೆನಾ?
ಇಲ್ಲ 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 ಇಲ್ಲ, ಅಂದ್ರೆ ಇದ್ರ ಹಿಂದೆ ಯಾರಿದ್ದಾರೆ ಅಂತಕ್ಕಂಥ ಒಂದು ಪ್ರಶ್ನೆ ಪ್ರಶ್ನೆ ನಂದು ಅರ್ಥ ಮಾಡ್ಕೊಳ್ಳಿ, ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ
ಮತ್ತೆ ಯಾಕೆ ಅವ್ರ ಹೆಸರು? ಆದ್ರೆ ಅದನ್ನ ಅದನ್ನ ಸರ್ಕಾರ ಮಾಡಬೇಕು, ಅದನ್ನ ಅದರ ಕೆಲಸ ಅದನ್ನ ಮಾಡಬೇಕಾಗಿದ್ದು ಘನ ಸರ್ಕಾರದ ಕೆಲಸ.
ಸರ್. ಪ್ರಶ್ನೆ ಘನ ಸರ್ಕಾರದ ಕೆಲಸ ಇದೆ, ಸಿ ಬಿ I ಏನ್ ಕೆಲಸ ಇದೆ?
ಹ
ಸಿ ಬಿ I ಒಬ್ರು ಅಲ್ಲಿ ಡಾಕ್ಟರ್ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತಕ್ಕಂಥ ಪ್ರಶ್ನೆ ಕೇಳ್ತಾ ಇದೆ ಅಲ್ಲ, ಆ ಪ್ರಶ್ನೆಗೆ ಉತ್ತರ ಬೇಕಲ್ಲ.
ಬಿಡಿ ನೋಡಿ, ಅದನ್ನ ಸಿ ಬಿ ಐ ಮಾಡುವಂತ ಕೆಲಸ. ಈ ಪ್ರಶ್ನೆ ತಾವು ಸಿ ಬಿ ಐ ಕೇಳಬೇಕಾಗಿದ್ದು. ಹೆಗಡೆಯವ್ರು ಏನ್ ಇದ್ರಲ್ಲಿ ಬಂದ್ರು?
ಅಲ್ಲಲ್ಲ, ಹೆಗಡೆ ಅವರೇ ಉತ್ತರ ಕೊಡ್ಬೇಕು ಅದಕ್ಕೆ. ಅವ್ರ ಮೌನ.
ಅದಕ್ಕೆ ಯಾಕೆ
ಯಾಕೆ ಯಾಕೆ ಕೊಡ್ಬೇಕು
ಒಂದ್ ನಿಮಿಷ
ಕೊಡ್ಬೇಕಂತ
ಯಾಕೆ ಕೊಡ್ಬೇಕು ಹೆಗಡೆಯವ್ರು ಯಾಕೆ ಕೊಡ್ಬೇಕು?
ಕೇಳಿ,
ಹೆಗಡೆ ಅವ್ರ ಕೊಡ್ಬೇಕು?
ಒಂದ್ ನಿಮಿಷ ನೋಡ್ರಿ sir, sir ನೋಡ್ ನೋಡ್ರಿ ನೋಡ್ರಿ this is a targeting.
ಹೆಗಡೆ ಅವರು Rajya Sabha, not ordinary person. ಹೇಳಿ. ಹಾ ಹಾ
ಇದ್ರ ಸ್ಥಿತಿ ಬಂದಿದೆ ನೋಡ್ರಿ. ಇಷ್ಟು ಜನ ಜನಪ್ರತಿನಿಧಿಗಳದಾರ, ನೀವು ರಾಜ್ಯದ ಮುಖ್ಯಮಂತ್ರಿ ಕೇಳಲ್ಲ ಅದ್ರ ಬಗ್ಗೆ ಏನಾಗಿದೆ ಅಂತ ಹೇಳಿ. ನೋಡ್ರಿ, ಕಾನೂನು ತಂದೆ ಆದಂತ ಕೋರ್ಸ್ ತಗೊಂಡದು ಎನ್ಕ್ವೈರಿ ಆಗ್ಯದ, ಅದ್ರ ಮೇಲೆ ಜಜ್ಮೆಂಟ್ ಬಂದದ. ನಿಮಗೆ ತೊಂದರೆ ಇದ್ರೆ ನೀವು ಇನ್ನೊಂದು ಅಪೀಲ್ ಹೋಗ್ಲಕ್ಕ ಅವಕಾಶ ಇದೆ. ಯಾರು ಇದನ್ನ ಮಾಡ್ತಿರಲ್ಲ. ಇವತ್ತು ಅದೇ ರೀತಿಯ ಹಲವಾರು ಸಂಗತಿಗಳ ಅನ್ನೋ ಕಾರಣಕ್ಕಾಗಿ ಇವತ್ತು ಎಸ್ ಐ ಟಿ ರಚನೆ ಆಗ್ಯದ. ಎಸ್ ಐ ಟಿ ರಚನೆ ಬಗ್ಗೆ we don't want to comment. ತನಿಖೆ ಆಗ್ಲಿ ಅನ್ನುವಂಥದ್ರ ಬಗ್ಗೆ ಎಲ್ಲರೂ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ತನಿಖೆ ಬಗ್ಗೆ ಯಾರಿಗೂ ಏನು ಆಕ್ಷೇಪ ಇಲ್ಲ. ತನಿಖೆ ನೆಪದಲ್ಲಿ ಅಶ್ರದ್ಧೆ ಮೂಡಿಸುವ ಆ ಏನು ಧರ್ಮಸ್ಥಳ ಅನ್ನುವಂಥದ್ದು ಒಳ್ಳೆಯ ಸಂಗತಿ ಇದೆ, ಅದರ ಬಗ್ಗೆ ನೆಗೆಟಿವ್ ಬಿಂಬಿಸುವ, ನೇರವಾಗಿ ಅವ್ರ್ಯಾಕ್ ಮಾಡಲ್ಲ ಅನ್ನುವಂಥ ಆವೇಶದ ಸಂಗತಿಗಳನ್ನ ಅವರನ್ನೇ ಟಾರ್ಗೆಟ್ ಮಾಡಿ ಮಾಡಕತ್ತಾರ ಅನ್ನೋ ರೀತಿಯೊಳಗೆ ನಡೀತದಲ್ಲ, ಇದ್ರ ಬಗ್ಗೆ ಎಲ್ರಿಗೂ ಪ್ರಶ್ನೆ ಇರೋದು.
ಅದೇ ಅರುಣ್, ಹೇಳಿ ಹೇಳಿ.
ಒಂದ್ ನಿಮಿಷ ಮುಗಿಸ್ತೀನಿ ನೋಡ್ರಿ.
ಅವ್ರು ಯಾಕೆ ಹೇಳುದಿಲ್ಲ, ಇವ್ರು ಯಾಕೆ ಹೇಳುದಿಲ್ಲ ಅನ್ನುವಂತ ಆವೇಶ ಅದಲ್ಲ. ಅದೆಲ್ಲ ಸಂಗತಿಗಳು ದಾಟಿ ಬಂದು ಹದಿಮೂರು ವರ್ಷ ಆಗಿ ಸಿ ಬಿ I enquiry ಆಗಿ ಒಂದ್ ಹಂತಕ್ಕೆ ಬಂದ್ಬಿಟ್ಟದ. ಈಗ ಅವ್ರ ಯಾಕಲ್ಲಿ ಪ್ರಶ್ನೆ ಕೇಳುದಿಲ್ರಿ ಅಂತ ಕೇಳ್ಬೇಕಂದ್ರೆ ಅವರೇ ಕೇಳಬೇಕು ಯಾಕ್ರಿ ಅಂತನೋರು ಇರ್ತಾರ. ಈ ವಾದ ವಿವಾದಗಳು ಎಲ್ಲ ಸಮಸ್ಯೆಗಳು ಇದೇ ಇರ್ತವೆ. ಆ ಹಿನ್ನೆಲೆ ಒಳಗ ಒಂದು ಘಟನೆ ನಡೆದಿದೆ, ಘಟನೆ ಬಗ್ಗೆ ತನಿಖೆ ಆಗಿದೆ, ಸರಿಯಾಗಲ್ಲ ರಾಜ್ಯದ ತನಿಖೆ ಅಂತ ಹೇಳಿ ಸ್ಟೇಟ್ ಪೊಲೀಸ್ ಬಿಟ್ಟು ಇವತ್ತು ಸಿ ಬಿ I ತನಿಖೆ ಮಾಡಿಸಿದ್ರಿ. ಅಲ್ಲಿ ಆ ವರದಿಯ ಆಧಾರದ ಮೇಲೆ ಜಜ್ಮೆಂಟ್ ಬಂದದ. ಇದಾದ ನಂತರ ಇದನ್ನ ಜೀವಂತವಾಗಿ ಇಟ್ಕೊಳ್ಳೋದ್ರೊಳಗ ಸೀರೀಸ್ ಆಫ್ ಏನು ಇವತ್ತು S D P I P F ಐನವ್ರು ಹೊರಗಡೆ ಬಂದು ಮಾತಾಡಕ್ ಶುರು ಮಾಡ್ಯಾರ. ಈ ರೀತಿ ಧಾರ್ಮಿಕ ಸಂಸ್ಥೆಗಳ ಧಾರ್ಮಿಕ ಮುಖಂಡರ ಮೇಲೆ ಒಂದು ರೀತಿ ಆಗ್ತಿದೆ ಅನ್ನುವಂತ ಭಾವನೆ ಜನಸಾಮಾನ್ಯರಿಗೆ ಬಂತು. ನಾವು ಎಲ್ಲರಿಗೂ ಏನ ಅನ್ಸಕ್ ಶುರು ಆಯ್ತು ಅಂದ್ರೆ, ಎಲ್ಲೋ ಒಂದ್ ಕಡೆ ಇದ್ರ ಹುನ್ನಾರ ಇಟ್ಕೊಂಡು ಇದನ್ನ ನೆಪ ಇಟ್ಕೊಂಡು ಇದನ್ನ ಮಾಡಾಕತ್ತಾರ ಅನ್ನುವಂಥದ್ದು ಏನ್ ಭಾವನೆ ಬಂದದ, ಈ ಭಾವನೆಯನ್ನು ವ್ಯಕ್ತಪಡಿಸಕ್ ಈ ಹೋರಾಟ.
ಅರುಣ್ ಸರ್, ನೀವು ಹೇಳಿ ಒಂದ್ ನಿಮಿಷ ಪ್ಲೀಸ್.
ಇದು
ಅವರು not a ordinary person, ಒಬ್ಬ ರಾಜ್ಯಸಭಾ ಸದಸ್ಯರಾಗಿ.
ಅವ್ರನ್ನ ಯಾಕೆ ನೀವು ಕೇಂದ್ರೀಕೃತವಾಗಿ ಇಟ್ಕೊಳಕತ್ತೀರ ಅದು ಹೇಳ್ರಿ ನನಗೆ.
ಇಲ್ಲಿ ಒಂದ್ ನಿಮಿಷ ಕೇಳಿ, ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ, ಅದೇ ಅದೇ ಪ್ರಶ್ನೆ ಕೇಳಿ, ಅದನ್ನೇ ಪ್ರಶ್ನೆ ಇಲ್ಲಿ ಕೇಳಿ.
ಈಗ ಅವ್ರನ್ನ ಯಾಕೆ ನೀವು ಟಾರ್ಗೆಟ್ ಮಾಡಿ ಕೇಂದ್ರೀಕೃತವಾಗಿ ಮಾತಾಡಕತ್ತೀರ ಅದನ್ನ ಹೇಳ್ರಿ. ನಿಮ್ಮ ಹತ್ರ ಏನಾದ್ರು ದಾಖಲೆ ಇದೆಯಾ?
ಪ್ರಶ್ನೆ ಬಂದಿದ್ದೇ ಅಲ್ಲಿ.
ಎಲ್ಲಿ
ನೀವು ನಿಮ್ಮ ಮೇಲೆ ಆರೋಪ ಬಂದಾಗ, ನೀವು ಒಬ್ಬ ಜವಾಬ್ದಾರಿಯುತ ವ್ಯಕ್ತಿ, ನಿಮ್ಮ ಮೇಲೆ ಆರೋಪ ಬಂದಾಗ ನೀವು ಅದಕ್ಕೆ ಉತ್ತರಿಸ್ಬೇಕೋ ಇಲ್ವೋ?
ನೋಡ್ರಿ, ಆ ಎಲ್ಲಾ ಸಂ ನೋಡ್ರಿ, ನೀವು ವ್ಯವಸ್ಥಿತವಾಗಿ ಈ ರೀತಿಯ ಧಾರ್ಮಿಕ ವ್ಯಕ್ತಿಗಳ ಮೇಲೆ ಟಾರ್ಗೆಟ್ ಮಾಡಕತ್ತೀರ ಅನ್ನೋದೇ ಇವತ್ತಿರೋ ಪ್ರಶ್ನೆ.
ಉತ್ತರಿಸ್ಬೇಕೋ ಇಲ್ವೋ? ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ಉತ್ತರಿಸ್ಬೇಕೋ ಇಲ್ವೋ? ಸರಿ, ನೀವು ಜವಾಬ್ದಾರಿಯುತ ವ್ಯಕ್ತಿ, ನೀವು ಒಬ್ಬ ರಾಜ್ಯಸಭಾ ಸದಸ್ಯರಿದ್ದೀರಿ, ನೀವು ಉತ್ತರ ಕೊಡ್ಬೇಕಲ್ಲ.
ನೋಡ್ರಿ, ಬಹಳ ಸ್ಪಷ್ಟ ನೋಡ್ರಿ, ರಾಜ್ಯಸಭಾ ಸದಸ್ಯರು ಅಂತ ಹೇಳಿ ನೀವು ಟಾರ್ಗೆಟ್ ಮಾಡಕತ್ತೀರ ಅನ್ನೋದು ಜಗತ್ತಿಗೆ ಗೊತ್ತಾಗಿದೆ. ಈಗ ನೀವ್ ಯಾಕೆ ಟಾರ್ಗೆಟ್ ಮಾಡಕತ್ತೀರ ಅಂತ ಎವ್ರಿಬಡಿ ನೋಸ್. ನಾವು ಈ ಟಾರ್ಗೆಟಿಂಗ್ ಸಂಗತಿಯಿಂದ ಹೊರಬರಬೇಕು. ನೈಜ ನ್ಯಾಯ, ಅವ್ರಿಗೂ ಒಂದು ನೈಸರ್ಗಿಕ ನ್ಯಾಯ ಸಿಗ್ಬೇಕು. ಸುಮ್ ಸುಮ್ನೆ ಯಾರನ್ನ ಟಾರ್ಗೆಟ್ ಮಾಡ್ಕೊಂಡು ಏನಾರ ಮಾತಾಡ್ಕೊತ ಹೋಗ್ತೀನಿ ಅಂದ್ರೆ ಅಲ್ಲಿದು ನೈಸರ್ಗಿಕ ನ್ಯಾಯದ ಪ್ರಕಾರ ಹೋಗ್ಲಿ. ಯಾರ ಬಗ್ಗೆ ಏನೇನೋ ಮಾತಾಡೋದು ಬೇಡ. ಕಾನೂನು ಪ್ರಕ್ರಿಯೆ ನಡೀತಿದೆ, ನಡೀಲಿ.
ಅಲ್ಲ,
ಅನಗತ್ಯ ಅಪಪ್ರಚಾರಗಳು ಅನಗತ್ಯ. ಈಗ ನಾ ತೆಗೆದು ನೋಡಿದೆ, ಮೊನ್ನೆ ಇದೇ ಸರ್ಕಾರ ಸುಳ್ಳು ಸುದ್ದಿ ಹರಡಿಸುವವರು ಈ ರೀತಿ ಮಾಡಬಾರದು ಅಂತ ಬಿಲ್ ಮಂಡನೆ ಮಾಡ್ತೇವೆ ಅಂತ ಹೇಳಿ ಕ್ಯಾಬಿನೆಟ್ನಾಗ ಚರ್ಚೆ ಮಾಡ್ರ. ಈಗ ಏನ್ ನಡೀತಿದೆ ಇದ್ರ ಬಗ್ಗೆ? ಎಷ್ಟು ನಿಜವಾದಂತ ಸುದ್ದಿ ಮಾಡೋರದಿರಿ, ನಿಮಗೂ ಗೊತ್ತದ. ನೀವೇನ್ ನಿಜವಾದ ಸುದ್ದಿ ಮಾಡೋರದಿರಿ, ನಿಮ್ಮೆಲ್ಲರ ಮರ್ಯಾದೆಗೆ ತೆಗೆಯುವಂಗ ಸುಳ್ಳು ಸುದ್ದಿಕಾರರದು ಒಂದ್ ದೊಡ್ಡ ರೋಗ ಅದಲ್ಲ. ಆ ಸುಳ್ಳು ಸುದ್ದಿಕೋರರ ಕೈಗೆ ಇದು ಸಿಲುಕಬಾರದು ಈ ಪ್ರಕರಣ, ಇದು ನೈಜ ನ್ಯಾಯ ಸಿಗುವಂಗ ಆಗ್ಬೇಕು ಅನ್ನೋದೇ ಕಳಕಳಿಯೊಂದಿಗೆ ಹೋರಾಟ ನಡೀತಿದೆ.
ಅದಕ್ಕೆ ಹಲ್ಲೆ ಮಾಡ್ಬಿಡ್ತಾರೆ. ಅದಕ್ಕೆ ಆ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡಿಬಿಡೋದು.
ಅದು ಅದು ಅಕಸ್ಮಾತ್ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಯಾರು ಮಾಡ್ರಿ ಅನ್ನೋ ಅದು ಇನ್ನೊಂದು ಎಸ್ ಐ ಟಿ ಮಾಡ್ಲಿ. ನಾನು ಇನ್ನೊಂದು ಹೇಳಿ ಹೇಳ್ತೀನಿ, ಇದ್ರೊಳಗೆ ಯಾರು ಬಂದ್ರು, ಯಾರು ಯಾವ ಸಂಘಟನೆ ಹೆಸರಿನೊಳಗೆ ಬಂದ್ರು, ಯಾರು ಯಾವ ವೇಷ ಹಾಕೊಂಡು ಬಂದು ಮಾತಾಡ್ಲಕತ್ತಾರ, ಈ ಎಲ್ಲಾ ಸಂಗತಿಗಳೊಳಗೂ ಸಮಗ್ರ ತನಿಖೆ ಆಗ್ಲಿ. ನಮ್ಗೇನ್ ಅದ್ರ ಬಗ್ಗೆ ತನಿಖೆಗಳ ಬಗ್ಗೆ ನಡೆದಿರೋ ಘಟನೆ ಬಗ್ಗೆ you keep it aside. ಇದ್ರ ನೆಪದೊಳಗ, ಇದ್ರ ಹುನ್ನಾರದೊಳಗ ಆ ಶ್ರದ್ಧಾ ಕೇಂದ್ರ ನೋಡ್ರಿ. ನಾನು ನಿನ್ನೆ ಎರಡು ದಿನ ಅಲ್ಲೇ ಇದ್ದೆ ಸರ್. ಹೆಂಗಾಗದ, ಅವ್ರು ಬಂದ್ರು ಕಾರ್ಕಳ ಉಡುಪಿ ಆ ಭಾಗದ ಪ್ರವಾಸದಲ್ಲೇ ಇದ್ದೆ. ಒಬ್ರು ಬಂದ್ರು ಪೇರೆಂಟ್ ಒಂದು ಶಾಲೆಗೆ ಸರ್ ಬಂದು ಎರಡು ದಿನ ಔಟಿಂಗ್ ಅದ್ರ ನಮ್ಮ ಮಗುವಿಂದು ಹೋಗಿ ಬರ್ಬೇಕತ್ತೀವಿ, ಧರ್ಮಸ್ಥಳಕ್ಕೆ ಹೋಗಂಗದ ಇಲ್ರಿ, ಮತ್ತೆ ಅಲ್ಲಿ ವಾತಾವರಣ ಹೆಂಗದ ಅಂತ ಕೇಳ್ತಾರ ಜನ. ಅಂದ್ರೆ ಜನಸಾಮಾನ್ಯರ ಮತ್ತೊಳಗೆ ಹೆಂಗ್ ಬಿಂಬಿಸ್ಬಿಟ್ರ ಅಂದ್ರೆ ಸರ್, ಧರ್ಮಸ್ಥಳದಾಗ ಏನೋ ಆಗಿಬಿಡ್ಲಾಕತ್ತದ ನಂಗ ಬಿಂಬಿಸುವಂತ ಪ್ರಯತ್ನ ಏನದಲ್ಲ, this is wrong. ಆ ರೀತಿ ಆಗಬಾರದು, ಇದು ಭಾವನಾತ್ಮಕಕ್ಕೆ ಹೋಗಬಾರದು. ಯಾವ್ದು ಎಲ್ಲಿಗಿರ್ಬೇಕು ಕಾನೂನಾತ್ಮಕವಾಗಿ ಉಳಿದು ಒಳ್ಳೇದು ಅನ್ನೋಂಥ ಕಾರಣಕ್ಕಾಗಿ ಇದನ್ನ ಕಾನೂನಾತ್ಮಕವಾಗಿ ಮುಂದುವರಿರಿ. ಈ ರೀತಿ ಒಂದು ಯಾರನ್ನೋ ಸಪ್ರೆಸ್ ಮಾಡುವ, ಯಾರನ್ನೋ ಟಾರ್ಗೆಟ್ ಮಾಡುವ, ಯಾರನ್ನೋ ಹಾಳು ಮಾಡುವ ಹುನ್ನಾರಗಳಿಗೆ ಇದು ವೇದಿಕೆ ಆಗಬಾರದು ಈ ಪ್ರಕರಣಗಳು ಅನ್ನೋಂಥದ್ದು ಬಹಳ ಸ್ಪಷ್ಟ.
ಆಮೇಲೆ ಸಿ ಬಿ I Soujanya ಅದೇ ಇಲ್ಲ ಶೀಲ ಸಿ ಬಿ I ಎನ್ಕ್ವೈರಿಗೆ ಬರೆದಿದ್ದೆ ಸ್ವತಃ ಖಾವಂದ್ರು, ಹೌದಾ?
ಬಿಡ್ರಿ ಸರ್.
ಅದನ್ನ ಬೆನ್ನ ಹತ್ತಿ ಮಾಡಿಸಿದ್ದೆ ಅವರೇ. ಅವ್ರ ಮೇಲೆ ಸುಮ್ ಸುಮ್ಮನೆ ಆರೋಪ ಮಾಡಿ ಒಬ್ಬ ವ್ಯಕ್ತಿ ಚೆನ್ನಾಗಿ ವ್ಯವಸ್ಥೆ ಒಂದು ಎಲ್ಲಾ ಧರ್ಮಗಳನ್ನು ತಗೊಂಡು ಹೊಂಟಾನಲ್ಲ ಅವನು.
ನಮ್ಮ ಪ್ರಶ್ನೆ ಸರ್, ಅವರ ಮೌನ, ಒಂದ್ ನಿಮಿಷ
ಸರ್ ಅದ್ರ ಚರ್ಚೆ
ಆಯ್ತಾಯ್ತು ಆಯ್ತು ಆಯ್ತು, ಗೊತ್ತಾಯ್ತು ಅವ್ರಿಗೆ.
ಅರುಣ್ ಸರ್, ನಮ್ಮ ಪ್ರಶ್ನೆ ಏನಿದೆ ಅಂದ್ರೆ ಅವರ ಮೌನ ಇಷ್ಟೆಲ್ಲ ಆಗ್ಲಿಕ್ಕೆ ಕಾರಣ ಆಗಿದೆ ಅಂತಕ್ಕಂಥದ್ದು
ಅವರು ರೈಟಿಂಗ್ನಾಗೆ
ಹೌದ್ರಿ
ಇದು ಸತ್ಯನಾ? ಇದನ್ನಾದ್ರೂ ಒಪ್ಕೋತೀರಾ?
ಬರೆದು ಕೊಟ್ಟ ಮೇಲೆ ಮೌನ ಹೆಂಗಿರ್ತದ?
ಇದನ್ನಾದ್ರೂ ಒಪ್ಕೋತೀರಾ ನೀವು?
ಏನು ಒಪ್ಕೊಳಂಗಿಲ್ಲ, ಅವನೇನ್ ಮಾಡ್ಕೊಳ್ಳಲ್ಲ ಮಾಡೋದು.
ಅವರ ಮೌನ ಅವ್ರ ಮೌನ ಆಗಿದ್ದರಿಂದ ಅವ್ರು ಸರಿಯಾಗಿ ಉತ್ತರ ಕೊಟ್ಬಿಟ್ಟಿದ್ರೆ ಅವಾಗೇ ಇದು
ಅಲ್ಲ,
ಮೌನ ಮೌನ ಏನಾಗಿಲ್ರಿ.
ಇರ್ತಾ
ಅವರೇ ಬರ್ಸ್ಯಾರ, ಅವರೇ
ಸಿ ಬಿ ಐ ಮತ್ತೊಮ್ಮೆ ಪುನಃ ಇನ್ವೆಸ್ಟಿಗೇಷನ್ ಆಗಿದ್ದನ್ನ ಪುನಃ ಸರ್ಕಾರದ ಮ್ಯಾಗ ಒತ್ತಾಯ ಮಾಡ್ಯಾರ. ಯಾರ್ರಿ? ಹೆಗಡೆ ಅವರು.
ಹೆಗಡೆಯವರೇ ಮಾಡ್ಯಾರ.
ಸರ, ಈಗ ಹೆಗಡೆ ಅವರ ಹೆಸರು ಕೆಡಿಸ್ಬೇಕು, ಧರ್ಮಸ್ಥಳ
ಅಧಿಕಾರಿಗಳು
ಹಾ, ಕೆಡಿಸ್ಬೇಕು.
ಹೆಸರು ಕೆಡಿಸ್ಬೇಕು ಅನ್ನೋ ಹುನ್ನಾರ ನಡೆದಾವ್ರಿ. ಆ ಹುನ್ನಾರಗಳು ಇನ್ನು ಮುಂದುವರಿಬಾರದು ಅನ್ನೋದಕ್ಕ ನೋಡ್ರಿ, ಇದು ಬರೇ ಯಾವ್ದೋ ಒಂದು ಉಡುಪಿ ಭಾಗಕ್ಕೂ ದಕ್ಷಿಣ ಭಾಗಕ್ಕೂ ಅಲ್ಲ, ಇಡೀ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದಕ್ಷಿಣ ಭಾರತದೊಳಗ ಒಂದು ಶ್ರದ್ಧಾ ಕೇಂದ್ರ.
ತೇಜೋವಧೆ ಮಾಡುವ ಉದ್ದೇಶ.
ಶ್ರದ್ಧಾ ಕೇಂದ್ರದ ಮ್ಯಾಲ ನೀವು ಆ ಅಶ್ರದ್ಧೆಯನ್ನು ಉಂಟು ಮಾಡುವಂತ ಹುನ್ನಾರಗಳು ಮಾಡಿದ್ರ ಜನ ಸುಮ್ನಿರಲ್ಲ ಅನ್ನುವಂತ ಎಚ್ಚರಿಕೆ ಕೊಡೋ ಸಲುವಾಗಿ ನಾಡಿದ್ದು ಹೋರಾಟ
ಅಲ್ಲಿ ಸೌಜನ್ಯದ ಮೇಲೆ ಅನ್ಯಾಯ ಆಗಿದೆ, ಒಪ್ಕೋತೀರಾ ಅದನ್ನಾದ್ರೂ? ಅದನ್ನ ತನಿಖೆ ಮಾಡಂತ ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ, ಪ್ರಶ್ನೆ ಮುಗಿಸ್ಬಿಡ್ತೀನಿ, ಪ್ರಶ್ನೆ ಮುಗಿಸ್ಬಿಡ್ತೀನಿ ಅರುಣ್ ಸರ್ ಪ್ಲೀಸ್.
ಸರ. ನೋಡ್ರಿ, ಸೌಜ ಹೇಳ್ರಿ
ಆಮೇಲೆ ಅನನ್ಯ ಭಟ್ ಕುರಿತಾಗಿ ಯಾರು ಪ್ರತಿಭಟಿಸ್ತಾ ಇಲ್ಲ, ಅದ್ರ ಕುರಿತಾಗಿ ಯಾರು ಪತ್ರಿಕಾಗೋಷ್ಠಿ ಕರೆಯಲ್ಲ. ಅದ್ರ ಅನನ್ಯ ಭಟ್ ಏನಾಯ್ತು ಪರಿಸ್ಥಿತಿ? ಹಿಂದೂ ಹೆಣ್ಮಗಳಲ್ವಾ ಅವಳು?
ಸರ್.
ಅದ್ರ ಕುರಿತಾಗಿ ಯಾರು ಧ್ವನಿ ಎತ್ತಾ ಇಲ್ಲ.
ನೋಡ್ರಿ ನೋಡ್ರಿ ಯಾರ್ ಎತ್ಲಕತ್ತಾರ, ಯಾಕೆ ಎತ್ಲಕತ್ತಾರ ಉತ್ತರ ಹೇಳ್ರಿ
ಬಿಟ್ಬಿಡಿ, ಇವ್ರು ನಾಲ್ಕು ಜನ ಹೇಳಿದಾರ ಅಂದ ತಕ್ಷಣ, ಇವ್ರು ನಾಲ್ಕು ಜನ ಹೇಳಿದಾರ ಅಂದ ತಕ್ಷಣ ಅದು ಬಿಟ್ಬಿಡಿ, ಬೇಡ. ಉಳಿದವರಾದ್ರೂ ಹಿಂದೂ ಪರ ಸಂಘಟನೆಗಳವರು ದನಿ ಎತ್ತಬೇಕಲ್ಲ. ಅನನ್ಯ ಭಟ್ ಏನಾಯ್ತು ಪ್ರಕರಣ ಅಂತ
ಸರ್. ಈ ರೀತಿ ಯಾವ್ಯಾವ ಧಾರ್ಮಿಕ ಕೇಂದ್ರಗಳ ಮೇಲೆ ಆದಾಗ ಯಾವ್ಯಾವ್ದಾಗ್ಯದ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತು, ಎಲ್ರಿಗೂ ಗೊತ್ತು. ಇದೇ ರೀತಿ ಇವತ್ತೇನದು ಹಿಂದೂ ಒಂದು ಧಾರ್ಮಿಕ ಸ್ಥಾನ ಅನ್ನೋದ್ರ ಬಗ್ಗೆ ಒಂದು ಅಟ್ಯಾಕ್ ಆಗ್ಲಾಗತ್ತದ. ಆ ರೀತಿ ಎಲ್ಲರದ್ದು ಆಗ್ತದನ್ರಿ? ಮಾಡೋದು ಧೈರ್ಯದ ಈ ಸರ್ಕಾರ ಸುಮ್ ಕೂರ್ರಿ. ಏನಾಗ್ಯದ, ವೀರೇಂದ್ರ ಹೆಗ್ಗಡೆ ಅವ್ರು ಇವ್ರು ಅಂತ ಬಂದ ಕೂಡಲೇ ಬಹಳ ಆವೇಶ ಬರ್ತದ. ನಾಲ್ಕು ಮಂದಿ ವ್ಯವಸ್ಥಿತವಾಗಿ ಇದನ್ನ ಹರಡಸಾಕತ್ತಾರ ಅಂತ ಹೇಳಿದ ಮೇಲೂ ನೀವು ಟಾರ್ಗೆಟಿಂಗ್ ಬೇಡ, ಇದು ಕಾನೂನಾತ್ಮಕವಾಗಿ ಹೋಗ್ಲಿ ಅನ್ನೋದು ಒಂದೇ ಸಂದೇಶ. ನಾವು ಇದು ಕಾನೂನಾತ್ಮಕವಾಗಿ ಹೋಗ್ಲಿ, ನೀವು ಟಾರ್ಗೆಟಿಂಗ್ ಮಾಡಬೇಡಿ, ಯಾವ್ದನ್ನು ಗುರಿಯಾಗಿಸ್ಬೇಡ್ರಿ, ನಮ್ಮ ಶ್ರದ್ಧಾ ಕೇಂದ್ರಗಳನ್ನ ಅಶ್ರದ್ಧೆ ಉಂಟು ಮಾಡಬೇಡ್ರಿ. ನಮ್ಮ ಧಾರ್ಮಿಕ ಹಿರಿಯರ ಮೇಲೆ ನೀವು ಅಶ್ರದ್ಧೆ ಉಂಟು ಮಾಡಿದ್ರೆ ಅದರ ಪರಿಣಾಮ ಭೋಗಿಸ್ಬೇಕಾದ ಪರಿಸ್ಥಿತಿ ಬಂದೇ ಬರ್ತದೆ ಈ ಸಮಾಜ.
ಅದು ಧಾರ್ಮಿಕ ಕೇಂದ್ರದ ಮೇಲೆ ಯಾರು ಇದು ಮಾಡಿ ಅವ್ರ ಮೇಲೆ ಕೇಸ್ ಹಾಕಿ ಇದು ಮಾಡಿ, ಆದ್ರೆ ನ್ಯಾಯಪರವಾಗಿ ಇರ್ತಕ್ಕಂಥದ್ದು ವಿಚಾರವನ್ನ ನೀವು ಅದನ್ನ ಸ್ಪಷ್ಟೀಕರಣ ಕೊಡಬೇಕಾಗತ್ತೆ.
ಅದನ್ನೇ ಅದನ್ನೇ ಆ ನ್ಯಾಯ ಅನ್ಯಾಯಗಳು ಕಾನೂನು ಪ್ರಕ್ರಿಯೆ ನೋಡ್ ನ್ಯಾಯ ಅನ್ಯಾಯ ಕಾನೂನು ಪ್ರಕ್ರಿಯೆ ನೋಡ್ಕೊತದ.
ಸರ ಸರ ಈಗ ನೀವೇನ್ ಹೇಳ್ತಿರಲ್ಲ ಅದಾರ ಅಂತೇಳಿ, ಅವರು ಎಸ್ ಐ ಟಿ ಪ್ರಾಮಾಣಿಕ ತನಿಖೆ ಬರಲಿ, ಅದ್ರದ್ದು ನಾವು ಸತ್ಯಾಸತ್ಯತೆ ಬರ್ತದ, ಅದಕ್ಕೆ ಅವ್ರು ಶಾಂತ ಅದಾರ.
Already it is in legal. ಇದು ಯಾರು ಪೆಂಡಿಂಗ್
ಅವ್ರು ಶಾಂತ ಇದ್ದ ಸಂಬಂಧ ನಾವು ಇಡೀ ಎಲ್ಲ ಭಕ್ತರ ಮುಂದ ಇವತ್ತು ಪ್ರತಿಭಟನೆ ಮಾಡ್ಲಾಕ ನಾವು ಇಲ್ಲೆಲ್ಲ ರಾಜ್ಯದ ತುಂಬಾ ನಾವು ಎಲ್ಲ ಪ್ರಯತ್ನ ಮಾಡಾಕತ್ತೀವಿ. ಇವತ್ತೆಲ್ಲ ಅವ್ರು ಸಮ್ ನೀವು ಗಪ್ಪದಾರ ಅಂದ್ರೆ ತಪ್ಪದಾರಲ್ಲ, ಅವರು ಸತ್ಯಾಸತ್ಯತೆ ಹೊರಗೆ ಬರ್ತದ. ಆ ಭಕ್ತರು ಇವತ್ತು ಅವ್ರ ಮನಸ್ಸಿಗೆ ನೋವಾಗಿ ಗಪ್ಪ ಕೂತ ಸಂಬಂಧ ಇಡೀ ಭಕ್ತರೊಂದು ಇವತ್ತು ಪ್ರತಿಭಟನೆ ಮಾಡ್ಲಾಕ ತಯಾರಾಗ್ಯಾರ. ಈಗ ಹೇಳ್ತಾರ ಅವರೆಲ್ಲ ಹದಿಮೂರು ಪಾಯಿಂಟ್ ಮಾಡಿ ಹದಿನಾಲ್ಕು ಪಾಯಿಂಟ್ ಮಾಡಿ ಅಂತೇಳಿ. ಅಲ್ರಿ, ಒಂದು ಮುಂದೆ ಯಾವುದೇ ಒಂದು ಉದಾಹರಣೆ ಇದ್ರೂ ಸದ್ಯಕ್ಕೆ ಅದಕ್ಕೆ ಏನು ಕ್ರಮ ತಗೊಳ್ಳೋದಂತ ಎಸ್ ಐ ಟಿ ಇಲ್ಲಿ ಏನೂ ಸಿಕ್ಕಿಲ್ಲ. ಹದಿಮೂರು ಪಾಯಿಂಟ್ ಹುಡ್ಕಾಡಿ ಅಲ್ಲಿ ಒಂದು ಮೂಳು ಸಿಕ್ಕ ಅಂತ ಹೇಳ್ತಾರೆ. ಇಟ್ಟು ಒಂದು ಅನ್ನ ಕುದ್ದದನ್ನಕ್ಕೆ ಒಂದು ಹಗಲು ನೋಡಿದ್ರೆ ಸಾಕಂಗಿಲ್ಲ.
ಬಿಡ್ರಿ, ಅದು ತನಿಖೆ ಒಳಗದ ಇನ್ವೆಸ್ಟಿಗೇಷನ್ ಅದ್ ಬಿಡ್ರಿ ಅದು.
ಹದಿಮೂರು ಪಾಯಿಂಟ್ನಾಗ ಅಲ್ರಿ ಹೇಳ್ತೀನಿ ನೀವು. ಹಾ ಹಾ.